ಎಲ್ರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಬೆಳಿಗ್ಗೆಯಿಂದ ಸಂಜೆಯವರೆಗೆ ಸೂರ್ಯನ ಕಡೆ ನೋಡುವ ಹೂವು ಯಾವುದು? ಆಪ್ಷನ್ಸ್: ಎ ಗುಲಾಬಿ, ಬಿ ಸೇವಂತಿಗೆ, ಸಿ ಸೂರ್ಯಕಾಂತಿ, ಡಿ ತಾವರೆ. ಆನ್ಸರ್ is C ಸೂರ್ಯಕಾಂತಿ. ಎರಡನೇ ಪ್ರಶ್ನೆ, ತಾಜ್ ಮಹಲ್ ನಿರ್ಮಿಸಲು ಎಷ್ಟು ಸಮಯ ತೆಗೆದುಕೊಂಡಿತು? ಆಪ್ಷನ್ಸ್: ಎ 20 ವರ್ಷ, ಬಿ 22 ವರ್ಷ, ಸಿ 5 ವರ್ಷ, ಡಿ 15 ವರ್ಷ. ಆನ್ಸರ್ is B 22 ವರ್ಷ. ಮೂರನೇ ಪ್ರಶ್ನೆ, ಯಾವ ಹಣ್ಣು ಹಣ್ಣಾಗಲು 2 ವರ್ಷಗಳು ಬೇಕಾಗುತ್ತದೆ? ಆಪ್ಷನ್ಸ್: ಎ ಸೇಬು, ಬಿ ಮಾವಿನ ಹಣ್ಣು, ಸಿ ಚಕೋತ, ಡಿ ಅನಾನಸ್. ಆನ್ಸರ್ is D ಅನಾನಸ್. ನಾಲ್ಕನೇ ಪ್ರಶ್ನೆ, ಯಾವ ಪ್ರಾಣಿ ಬಿಳಿ ರಕ್ತವನ್ನು ಹೊಂದಿದೆ? ಆಪ್ಷನ್ಸ್: ಎ ಇರುವೆ, ಬಿ ಹಲ್ಲಿ, ಸಿ ಜಿರಳೆ, ಡಿ ಮೀನು. ಆನ್ಸರ್ is C ಜಿರಳೆ. ಐದನೇ ಪ್ರಶ್ನೆ, ಭಾರತದ ಒಟ್ಟು ಜಿಲ್ಲೆಗಳ ಸಂಖ್ಯೆ ಎಷ್ಟು? ಆಪ್ಷನ್ಸ್: ಎ 900, ಬಿ 600, C 800, D 700. Answer is C 800. ಆರನೇ ಪ್ರಶ್ನೆ, ಯಾವ ನದಿಯು ಯಾವಾಗಲೂ ಬಿಸಿಯಾಗಿರುತ್ತದೆ? ಆಪ್ಷನ್ಸ್: ಎ ನೈಲ್ ನದಿ, ಬಿ ಕೃಷ್ಣಾ ನದಿ, ಸಿ ಕಾವೇರಿ ನದಿ, ಡಿ ಕಪಿಲಾ ನದಿ. ಆನ್ಸರ್ is A Nile ನದಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.